ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಅವರಲ್ಲಿ ಬರೀ ಕೆಟ್ಟದೇ ಆಗ್ತಿದೆಯಂತೆ. ಜನ ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರಂತೆ. ಜಾನುವಾರು ಇದ್ದಕ್ಕಿದ್ದಂತೆ ಸಾಯ್ತಾ ಇದೆಯಂತೆ. ಅದಕ್ಕೆ ಕಾರಣ ವಾಮಾಚಾರವಂತೆ. ಇಂಥ ಅನಾಹುತ ಆಗಿರೋದು ಎಲ್ಲಿ ಅಂತೀರಾ? ತೋರಿಸ್ತೀನಿ ನೋಡಿ.
ಊರು, ಓಣಿ, ಹೊಲ ಎಲ್ಲೆಲ್ಲೂ ಕುಂಕುಮ ಬಳಿದ ನಿಂಬೆಗಳು. ಇದೇ ನಿಂಬೆಗಳೇ ಜನರ ನಿದ್ದೆಗೆಡಿಸಿವೆ. ಈ ಊರಲ್ಲೀಗ ಭಯ ಆವರಿಸಿದೆ. ಹೂವಿನಮಡು Davangere ಜಿಲ್ಲೆಯ ಇದೇ ಗ್ರಾಮದಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಬಂದ್ರೆ ಯಾರೂ ಕೂಡ ಮನೆಯಿಂದ ಹೊರಬರುತ್ತಿಲ್ಲ. ಕಳೆದೊಂದು ವರ್ಷದಿಂದ 10ಕ್ಕೂ ಹೆಚ್ಚು ಮನೆಗಳ ಮುಂದೆ ಮಂತ್ರಿಸಿದ ನಿಂಬೆಹಣ್ಣು ಇಡಲಾಗ್ತಿದೆ. ಕಾರು, ಬೈಕ್ ಹಾಗೂ ಟ್ರ್ಯಾಕ್ಟರ್ಗಳ ಕೆಳಗೆ ವಾಮಾಚಾರ ಮಾಡಲಾಗ್ತಿದೆಯಂತೆ. ಅಮಾವಾಸ್ಯೆ ಹುಣ್ಣಿಮೆಗೆ ಕೆಲವರ ಮನೆಯಲ್ಲಿ ಜನ ಅನಾರೋಗ್ಯಕ್ಕೀಡಾಗ್ತಿದ್ದಾರಂತೆ. ಕೌಟುಂಬಿಕ ಕಲಹ ಹೆಚ್ಚಾಗ್ತಿವೆಯಂತೆ.
ಈ ವಾತಾವರಣದಿಂದ ಸುಮಾರು ದಿನಗಳಿಂದಲೂ ನಮ್ಮೂರಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗೋದು. ಆಮೇಲೆ ಸಣ್ಣ ಮಕ್ಕಳಿಗೆ ಇರ್ಬೋದು, ದೊಡ್ಡರಿಗೆ ಇರ್ಬೋದು, ಆ ಮನೆಗೆ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರೋವು, ಹೊಲಗಳು ಬೆಳೀತಾ ಇಲ್ಲ. ಈ ಥರ ಅನೇಕ ವಾಮಾಚಾರದ ದೃಷ್ಟಿಯಿಂದ ಇದೇ ರೀತಿ ಆಗಿದ್ದಾವೆ ಅನ್ನೋದು ನಮ್ಮ ನಂಬಿಕೆ.
ಬುಧವಾರ ಬಸವರಾಜ್ ದೊಡ್ಮನಿ, TV9, Davangere.